Hey guys, good morning ಎಲ್ರಿಗೂ. ಸೊ ಇದು ಮಾರ್ನಿಂಗ್ಗೆ ನಾವು ಶಾಪ್ಗೆ ಹೋಗಿದ್ವಿ, ಅಂಗಡಿಗೆ ಹೋಗಿದ್ವಿ. ಸೊ ಇಲ್ಲಿ ಜಸ್ಟ್ ಒಂದು ವಿಡಿಯೋ ಮಾಡಿದೆ ನಾನು. ಇಲ್ಲಿ ಹಸುಗಳೆಲ್ಲ ಕಟ್ಟಾಕಿದ್ರು ಆ್ಯಂಡ್ ಇದು ಅಟ್ಮಾಸ್ಫಿಯರ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಅರ್ಲಿ ಮಾರ್ನಿಂಗ್ ನಾವು ಹೋಗಿದ್ವಿ ಜಸ್ಟ್ ಇದು ಮಿಲ್ಕ್ ತರೋದಕ್ಕೆ.
चांगलं ना माहित.
ಸೊ ವಿಲೇಜ್ ಲೈಫ್ನ ಕಂಪ್ಲೀಟ್ಲಿ ನಾನು ಎಂಜಾಯ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ. ರೇರ್ ಆ್ಯಕ್ಚುಲಿ ಈ ಥರ ಇದು ಸಿಗೋದು. ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ಹಸು ಮೇಕೆ ಎಲ್ಲ ಕಟ್ಟಾಕಿದ್ದಾರೆ ನೋಡಿ. ಇಲ್ಲಿ ಎಷ್ಟೊಂದು ಬಿಂಗೆಗಳು ಇಟ್ಟಿದ್ದಾರೆ ನೀರು ಹಿಡಿಯೋದಕ್ಕೆ.
कुत्रा बच्चा बघ.
ಒಂದೇ ಟ್ಯಾಂಕು, ಕೊಳಾಯಿ ಒಂದೇ ಇದೆ. ಎಷ್ಟೊಂದೆಲ್ಲ ಬಿಂಗೆಗಳು ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ.
ಈ
ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ನಾಯಿ ಮರಿಗಳು ಜಗಳ ಮಾಡ್ಕೊತಿದೆ.
ಸೊ ಇದು ಮನೆ ಮುಂದೆ ಜಾಗ ಇದು. ಎಲ್ಲ ಗಸಗಸೆ ತಿಂತಿದ್ವಿ ನಾವು ಮರದಿಂದ ಕಿತ್ಕೊಂಡು. ಸೊ ಇದು ಮನೆ ಮುಂದೆ ಜಾಗ ಇದು. ಸೊ ತುಂಬ ಜಾಗ ಇದೆ, ಸ್ಪೇಸ್ ಇದೆ.
ಇಲ್ಲೊಂದು ಹುಳ ಇದೆ.
ಸೊ ಈಗ ನಾವು ಟೆರೆಸ್ ಮೇಲೆ ಬಂದಿದ್ದೀವಿ. ತುಂಬ ಬಿಸಿಲಿದೆ, ಕಾಲ್ಡಕ್ಕೆ ಆಗ್ತಿಲ್ಲ. ಸೊ ತೋರಿಸ್ತೀನಿ, ಬೇಗ ತೋರಿಸ್ಬಿಟ್ಟು ಹೋಗೋಣ.
ಅಂಡ್
ಸೊ ಇದು ಸೋಲಾರ್ ಇಲ್ಲಿ ಹಾಕ್ಸಿದ್ದಾರೆ, ವಾಟರ್ ಟ್ಯಾಂಕ್ ಇದೆ.
ಅಲ್ಲಿ ತನಕ ಗಸಗಸೆ ಮರ ಬಂದೈತಿ.
ಸೊ ಇಲ್ಲಿಂದ ಬರೋದು. ಆ್ಯಂಡ್ ಗಸಗಸೆ ಮರ ನೋಡಿ ಇಲ್ಲಿವರೆಗೂ ಹೈಟಲ್ಲಿ ಬೆಳೆದಿದೆ. ಒಂಥರ ಮಿನಿ ಗಾರ್ಡನ್ ಚೆನ್ನಾಗಿದೆ ಇಲ್ಲೆಲ್ಲ. ಸೊ ಇಲ್ಲಿಂದ ವ್ಯೂ ನೋಡಿ.
ಮಶಾನ ಮಶಾನ ನೋಡಿ.
ಸೊ ಇಲ್ಲಿಂದ ಬೆಟ್ಟನೂ ಕಾಣಿಸುತ್ತೆ, ನೀವು ನೋಡ್ಬೋದು ನೋಡಿ.
ಹೋಗ್ರಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಬನ್ನಿ.
ಇದು ಆನ್ ವೇ ನಾವು ಬರ್ತಾನೂ ಬೆಟ್ಟ ಕಾಣಿಸುತ್ತಿದ್ದು. ಲಾಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ತೋರಿಸಿದ್ದೆ. ಇದು ಲೈಕ್ ಫಾಗ್ ಎಲ್ಲ ಇತ್ತು, ನಾನು ನಿಮ್ಗೆ ನೆನಪಿರ್ಬೋದು. ಸೊ ಅದೇ ಬೆಟ್ಟ ಇದು. ಆನ್ ವೇ ಬರ್ತಾ ಕೂಡ ಇದನ್ನು ನೀವು ನೋಡ್ಬೋದು.
ಅದನ್ನ ನೀವು ಹತ್ಬೋದು.
ಸೊ ಇಲ್ಲಿ ನಿಂತ್ಕೊಂಡ್ರು ಇಲ್ಲಿಂದ ಕಾಣಿಸ್ತಾ ಇದೆ. ಸೊ ಗೈಸ್, ಇದಾಗಿತ್ತು ನಮ್ಮ ಅಕ್ಕನ ಮನೆಯಲ್ಲಿ ಸೊ ಶೂಟಿಂಗ್ ಮಾಡಿದ್ದು. ಸೊ ಇವೆಲ್ಲ ಬಂದಿದ್ದೀವಿ. ಇದು ಆ್ಯಕ್ಚುಲಿ ಚಿಂತಾಮಣಿ ಮೇನ್ ಸಿಟಿ ಇದು. ಸೊ ಗೈಸ್, ನಾವು ಅಲ್ಲಿ ಊರಬ್ಬ ಆಗಿದ್ದು ಚಿಕ್ಕ ಕರ್ಕ್ಮಾಕ್ಪಲ್ಲಿ. ಸೊ ಇದು ಮೇನ್ ಚಿಂತಾಮಣಿ ಸಿಟಿ ಇದು. ಸೊ ಇಲ್ಲಿ ನಮ್ಮ ಅಕ್ಕ ಅವ್ರ ಮನೆ ಇರೋದು, ಅಂದರೆ ಅವ್ರ ಹಸ್ಬೆಂಡ್ ಅವರ ಮನೆ ಇಲ್ಲೇ.
ಸೊ ಅದು ತೋಟದ ಮನೆ, ಅದು ನೆನ್ನೆಲ್ಲ ಜಾಗ ತೋರಿಸಿದ್ದು. ಸೊ ಇಲ್ಲಿಗೆ ಬಂದಿದ್ದೀವಿ. ಸೊ ಇವತ್ತು ನಾವು ಮಧ್ಯಾಹ್ನ ಹೊರಡ್ತಾ ಇದ್ದೀವಿ ಇಲ್ಲಿಂದ, ಊಟ ಎಲ್ಲ ಮುಗಿಸ್ಕೊಂಡು. ಆ್ಯಂಡ್ ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ ಈ ವಿಡಿಯೋ ಅಂತ. ಸೊ ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಲಿಂಕ್ನ ಕಳಿಸ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ಥರ ಒಳ್ಳೊಳ್ಳೆ ವಿಡಿಯೋಸ್ನ ಮಾಡ್ತಾ ಇರ್ತೀವಿ. So thank you so much. ನಿಮ್ಮ ಸಪೋರ್ಟ್ಗಾಗಿ ತುಂಬಾ ಧನ್ಯವಾದ. ಮತ್ತೆ ಸಿಗ್ತೀವಿ ಒಂದೊಳ್ಳೆ ವಿಡಿಯೋ ಒಂದಿಗೆ. Thank you.
Bye bye.